ನಮಸ್ಕಾರ ಎಲ್ಲ ಮಾಧ್ಯಮ ಮಿತ್ರರಿಗೂ. ಕಲ್ಯಾಣ ಕರ್ನಾಟಕದ ರೈತಾಪಿ ಸಂಘದ ವತಿಯಿಂದ ಇವತ್ತು ಸರ್ಕಾರಕ್ಕೆ ಏನು ಮನವಿ ಮಾಡ್ಕೋತೀವಪ್ಪ ಅಂದ್ರೆ, ನಾವು ನಮಗೆ 2.5 ತಿಂಗಳ ಆಚೆಕಡೆಗೆ ನಮ್ಮ ತೊಗರಿಗಳೆಲ್ಲ ಲಾಸಾಗಿ ಹೋಗಿವು. ನಾವು ಮುಂಚೆನೇ ಜೂನಲ್ಲಿ ವಿಮಾ ಕಂಪ್ನಿಗೆ ವಿಮಾ ತುಂಬಿದೆವು. ಆದರೆ ಎಲ್ಲರೂ ಬಂದು ಕೇಸಿಂದ ವಿಮಾ ಕಂಪ್ನಿಯವರು ನಮ್ಮ ಹೊಲದಲ್ಲಿ ಏನೇ ಎಷ್ಟು ತೊಗರಿ ಹೋಗ್ಯದ ಏನಿಲ್ಲ ಎಲ್ಲ ಅದು ಮೆಜರ್ಮೆಂಟ್ ಎಲ್ಲ ಮಾಡ್ಕೊಂಡು ಹೋಗ್ಯಾರ. ಈ ಗೌರ್ಮೆಂಟ್ ಏನು ಹೇಳ್ತದ, ಆಲ್ರೆಡಿ ವಿಮಾ ಕಂಪ್ನಿಯವರು ದುಡ್ಡು ಹಾಕ್ಯಾರ ಅಂತ ಹೇಳ್ತಾರೆ. ಇನ್ನೂ ತನಕ ಯಾವುದೇ ಒಬ್ಬ ರೈತನಿಗೂ ಒಂದು ನಯಾ ಪೈಸಾನು ಪರಿಹಾರನೂ ಬಂದಿಲ್ಲ, ವಿಮಾ ಇನ್ಶೂರೆನ್ಸ್ ಕಂಪ್ನಿಯವರು ದುಡ್ಡು ಹಾಕಿಲ್ಲ. ಅದಕ್ಕಾಗಿ ತಿರುಗಿ ನಮ್ಮಲ್ಲಿ ಏನಪ್ಪ ಅಂದರೆ ಎಲ್ಲ ರಾಶಿ ಇದ್ದೀವಿ ಬದ್ದು ಕಡ್ಡಿ ಗಿಡ್ಡಿ ಏನು ಫೋಟೋ ತೆಗಿಯೂ ಈಗ ಏನೂ ಇಲ್ಲ. ಈಗ ಅವ್ರು ಇನ್ನೊಂದು ಸರಿ ಬಂದ್ರೆ ಅದಕ್ಕೆ ಪ್ರತಿಯೊಬ್ಬರಿಗೂ ಶೀಘ್ರದಲ್ಲೇ ರೊಕ್ಕ ಬಂದವ ಅಂತ ಹೇಳ್ತಾರೆ, ಹಾಕಿಲ್ಲ. ಆದಷ್ಟು ಬೇಗ ಹಾಕಬೇಕು, ಹಾಕಿ ನಮ್ಮ ರೈತರಿಗೆ ಸ್ವಲ್ಪ ಅನುಕೂಲ ಮಾಡಿಕೊಡ್ಬೇಕಂತ ಹೇಳಿ ತಮ್ಮ ಮುಖಾಂತರ ಸರ್ಕಾರಕ್ಕೆ ಮತ್ತು ವಿಮಾ ಕಂಪ್ನಿಯವರಿಗೆ ಮನವಿ ಮಾಡ್ಕೊಳ್ತೀವಿ.
ಸರ್, ಅವ್ರು ಹೇಳಿದ್ರೆ ನಿಮ್ ಕಡೆ ಏನಾದ್ರು ಪ್ರೂಫ್ ಇರ್ಬೋದಲ್ಲ, ಇಲ್ಲಿಕಂದ್ರೆ ಅವರಿಗೆ ತಾವು ಪ್ರೂಫ್ ಕೇಳ್ಬೋದಲ್ಲ ಸರ್? ಹಾಕಿರಂತ ಹೇಳ್ತಾ ಇದ್ರಲ್ಲ, ಬೈ ಮಾತಿನಿಂದ ಹೆಂಗ್ ಹಾಕಿರ್ಬೋದು ಸರ್?
ಇಲ್ಲ ಸರ್, ನಮ್ಮ ಹತ್ರ ಪ್ರೂಫ್ ಇದೆ, ನಮ್ಮ ಅಕೌಂಟಿಗೆ ಬರಬೇಕಲ್ಲ ದುಡ್ಡು, ಇನ್ನೂ ಬಂದಿಲ್ಲ.
ಅಲ್ಲ, ಸರ್ಕಾರದಿಂದ ಬಿಡುಗಡೆ ಆಗ್ಯದ್ರಿ.
ನಮ್ಮ ಅಕೌಂಟ್ ಸರ್ಕಾರದಿಂದ ಬಿಡುಗಡೆ ಆಗಿದೆ ಅಂತ ಹೇಳಿ ಹೇಳಿದಾರೆ.
ಹಾ.
ಹಾಂ, ಏನ್ರಿ? ಇಲ್ಲ, ಯಾರಿಗೂ ಭೇಟಿ ಆಗಿಲ್ಲ, ಬಂದಿ ಬಿಡುಗಡೆ ಅಂತ ಹೇಳಿದಾರೆ.
ಇಲ್ಲ, 187 ಕೋಟಿ ಬಿಡುಗಡೆ ಅಂತ ಬಂದಿದೆ, ಆದ್ರೆ ರೈತರ ಅಕೌಂಟಿಗೆ ಬಂದಿಲ್ಲ ಅದು.
ಹಾಂ, ಯಾವುದೇ ಅಂತ ಯಾವುದೇ ರೈತರಿಗೂ ಬಂದಿಲ್ಲ ಯಾವ ಊರಲ್ಲೂ ಇನ್ನೂ ಏನು. ಅದಕ್ಕಾಗಿ ನಾವು ಇವಾಗ ನಿಮ್ಮ ಮುಖಾಂತರ ಸರ್ಕಾರಕ್ಕೆ ಮನವಿ ಮಾಡ್ಕೋತೀವಿ, ಆದಷ್ಟು ಬೇಗ ನಮ್ಮನ್ನ ಕರೆ ಪರಿಹಾರ ದುಡ್ಡು ಹಾಕಬೇಕು. ಮತ್ತು ಕರೆ ಇನ್ಶೂರೆನ್ಸ್ ಕಟ್ಟಿದೆವು. ಕರ್ನಾಟಕದಲ್ಲಿ ಅತಿ ಹೆಚ್ಚು ಇನ್ಶೂರೆನ್ಸ್ ಕಟ್ಟಿದೆ ಏನಾದ್ರೂ ಇದ್ರೆ ಅದು ಕಲಬುರಗಿ ಜಿಲ್ಲೆದೆ ಈ ಸರಿ. ಏನು ಇನ್ಶೂರೆನ್ಸ್ದವ್ರು ಏನಿಲ್ಲ, ಎಲ್ಲ ಡಾಕ್ಯುಮೆಂಟ್ಸ್ ತೊಗೊಂಡ್ರು, ನಮ್ಮ ಹೊಲಕ್ಕೆ ಬಂದರು, ಫೋಟೋ ತಗೊಂಡ್ರು, GPS ಮಾಡ್ಕೊಂಡ್ರು, ಹೋಗ್ಬಿಟ್ರು.
ಇನ್ಶೂರೆನ್ಸ್ ಅವ್ರು ಏನ್ ಹೇಳ್ತಾ ಇದ್ದಾರೆ ಸರ್ ಈಗ? ಇನ್ಶೂರೆನ್ಸ್ ಅವ್ರು ಏನ್ ಹೇಳ್ತಾ ಇದ್ದಾರೆ?
ಇನ್ನ ತನಕ ಯಾವುದೇ ಥರದ ನಮ್ಗೆ ಏನೂ ಹೇಳಿಲ್ಲ ಅವರು.
ತಾವ್ರ ಅವ್ರಿಗೇನ್ ಭೇಟಿನೇ ಆಗಿಲ್ಲ ಏನ್ ಸರ್?
ಎಲ್ಲಿ ಭೇಟಿ ಆಗ್ಬೇಕು ಸರ್? ಅವ್ರ ಆಫೀಸು ಇಲ್ಲ, ಏನೂ ಇಲ್ಲ.
ಹಾ.
ಹಾಂ, ಯಾರು ನಮಗೆ ನಾವು ಹೋಗ್ಬೇಕಾದ್ರೆ ಮತ್ತೆ RSKಗೆ ಹೋಗಿ ಕೇಳ್ಬೇಕು ನಾವು. ರೈತ ಸಂಪರ್ಕ ಕೇಂದ್ರ ನಮಗೆ ರೈತರಿಗೆ ಏನಾದರೂ ಕೊಂಡಿ ಅಂತಿದ್ರೆ ಒಂದು ಮಾಧ್ಯಮ, ಇನ್ನೊಂದು RSK ಏನು ಅವ್ರಿಗೆ ಹೋಗಿ ನಾವು ಕೇಳ್ಬೇಕು. ಈ ರೈತರದು
ಸರ್, ಹಂಗೆ ಇನ್ಶೂರೆನ್ಸ್ ಕಟ್ತೀರಂತ ಗೊತ್ತಾಗ್ತಾ ಇಲ್ಲ ಸರ್. ಅವ್ರ ಆಫೀಸಿಗೆ ಗೊತ್ತಿಲ್ಲ ಅಂದ್ರೆ ತಾವು ಇನ್ಶೂರೆನ್ಸ್ ಕಟ್ತಾ ಇರಂತ.
ಇನ್ಶೂರೆನ್ಸ್ ಆನ್ಲೈನ್ ಇದೆ ಸರ್, ಆನ್ಲೈನ್ ಮುಖಾಂತರ ಇದೆ ಇನ್ಶೂರೆನ್ಸ್.
ಆನ್ಲೈನ್ ಮಾಡಿದಾರಲ್ಲ, ಆನ್ಲೈನ್ ಮುಖಾಂತರ ಇದೆ.
ಪ್ರತಿ ಹಳ್ಳಿಯಲ್ಲೂ ಪ್ರತಿ ಗ್ರಾಮ ಒಂದಲ್ಲಿ ಕಟ್ಕೋತಾರೆ.
ಇಲ್ಲ ಸರ್, ಈಗ ಗ್ರಾಮೀಣ ಆಗಿರ್ಬೋದು, ಸಿಟಿ ಆಗಿರ್ಬೋದು, ಒಂದು ಶಾಖೆ ಅಂತ ಇರ್ತದಲ್ಲ ಸರ್ ಅವ್ರಿಗೆ.
ಇಲ್ಲ ಸರ್, ಗ್ರಾಮ ಒಂದಲ್ಲೂ ಕಟ್ಬೋದು, ಎಲ್ಲಾದರೂ ಇದೆ, ಪಬ್ಲಿಕ್ ಎಲ್ಲೂ ಕಟ್ಬೋದು, ವಿಮಾ ಕಟ್ತೀವಿ.
ಎಲ್ಲಾದ್ರೂ ಮಾಡಿದಾರೆ ಪಬ್ಲಿಕ್.
ಏನು ಇನ್ನೂ ಹೋದ ವರ್ಷ ಬಂದಿತ್ತು, ಈ ವರ್ಷ ಇನ್ನೂ ಬಂದಿಲ್ಲ.
ಡಿಸೆಂಬರ್ ಲಾಸ್ಟ್ ವೀಕಲ್ಲೇ ಬಂದಿತ್ತು ಹೋದ ವರ್ಷ ಇನ್ಶೂರೆನ್ಸ್.
ಇಲ್ಲ, ಈ ಎಲ್ಲ ನಿಮ್ ಬೇಡಿಕೆ ಈಡೇರಿಸ್ಬೇಕಾದ್ರೆ ಸರ್ಕಾರ ವತಿಯಿಂದ ಸಮೀಕ್ಷೆ ಆಗ್ಬೇಕು. ಅದು ಕೂಡ ಆಗಿಲ್ಲ.
ಸಮೀಕ್ಷೆ ಆಗ್ಯದ ಸರ್, ಸಮೀಕ್ಷೆ ಆಗ್ಯದ.
ಸಮೀಕ್ಷೆ ಆಗಿದೆ ಸರ್, 2.5 ತಿಂಗಳು ಮುಂಚೆನೆ ಸಮೀಕ್ಷೆ ಆಗಿದೆ.
ಯಾರು ಮಾಡ್ಯಾರ?
ವಿಮಾ ಕಂಪ್ನಿಯವರು
ವಿಮಾ ಕಂಪನಿ ಸರ್ಕಾರದಿಂದ ಹೇಳೋದು
ಸರ್ಕಾರ ವಿಮಾ ಕಂಪ್ನಿ ಜಂಟಿಯಾಗಿ ಮಾಡಿದೆ ಸರ್.
ಮಾಡಿದ್ದಾರೆ.
ಹಾಂ, ಸರ್ಕಾರ ಇಲ್ಲ, ಆದ್ರೆ ಸರಿ ಸರ್ಕಾರ ಅವರು ಬಂದಿದ್ರು ಸರ್, ಬಂದಿದ್ರು.
ಬಂದಾರ ಮಾಡ್ಯಾರ.
ಸರ್ಕಾರದ ಆದೇಶದ ಮೇರೆಗೆ ಆಗ್ಯದ.
ಹಾಂ, ಸರ್ಕಾರ RSK ಸರ್ಕಾರ ಮತ್ತು ವಿಮಾ ಕಂಪ್ನಿ ಇಬ್ಬರು ಜಂಟಿಯಾಗೇ ಸಮೀಕ್ಷೆ ಮಾಡಿದ್ದಾರೆ ಸರ್.
ಬಂದಾರ.
ಹಾಂ, ಮಲ್ಲಿಕಾರ್ಜುನ್ ಮೂಲ್ಗೆ, ಗಣಜಖೇಡ.
ತಮ್ಮ ಹೆಸರು ಹೇಳಿ.
ಸರ್ಕಾರಕ್ಕೆ ಒತ್ತಡ ತರುವಂಥದ್ದು ಒಂದು ಮನವಿಯನ್ನು ಎಲ್ಲ ಮಾಧ್ಯಮದ ಮುಖಾಂತರ ನಾವು ಕೊಟ್ಟಿದ್ದೇವೆ.
ಮುಖ್ಯವಾಗಿ 5 ಬೇಡಿಕೆಗಳನ್ನು ನಾವು ಸರ್ಕಾರಕ್ಕೆ ಸಲ್ಲಿಸಿದ್ದೇವೆ. ಸದರಿ ನೆಟೆ ರೋಗ ಒಂದು ಪ್ರತಿ ಎಕರೆಗೆ 25,000 ರೂಪಾಯಿ ಕೊಡಬೇಕು ಮತ್ತು ಪ್ರಧಾನಮಂತ್ರಿ ಫಸಲ್ ಯೋಜನಾ ಬಿಮಾ ಯೋಜನೆಯಲ್ಲಿ 18% ಅಂದರೆ 80% ನೀಡಬೇಕು, ವಿಮಾ ಕಂಪನಿಗಳು ನಮಗೆ ರೈತರಿಗೆ ನೀಡಬೇಕು. ಮತ್ತು ಕಬ್ಬು ಬೆಳೆಗಾರರು ತೂಕ ಯಂತ್ರ ಅವರು ಕಂಪನಿಯ ವತಿಯಿಂದ, ಅವರು ಕಾರ್ಖಾನೆ ವತಿಯಿಂದ ತೂಕ ಯಂತ್ರ ಇರ್ತವೆ, ಆದರೆ ಅದನ್ನು APMCದವರು ಅಳವಡಿಸಬೇಕು. ಅದು ನಿಜವಾಗಲೂ ರೈತರಿಗೆ ನ್ಯಾಯ ಕೊಟ್ಟಂತಾಗುತ್ತೆ ಅಂತ ಅನ್ನುವಂಥ ಒಂದು ಭಾವನೆ. ಅದರ ಜೊತೆಗೆ ರೈತರ ಈ ವರ್ಷ ಯಾಕಂದ್ರೆ ಅತಿವೃಷ್ಟಿ ಆಗಿರೋದ್ರಿಂದ ರೈತರ ಸಾಲ ಮನ್ನಾ ಮಾಡಬೇಕು ಮತ್ತು ತೊಗರಿ ಬೆಳೆ ಕೇಂದ್ರ ಅತಿ ಶೀಘ್ರದಲ್ಲಿ ಒಂದು ಆರಂಭಿಸಬೇಕು ಅಂಥೇಳಿ ನಾವು ನಮ್ಮ ಖರೀದಿ ಕೇಂದ್ರಗಳು ಆರಂಭಿಸಬೇಕಂತೇಳಿ ನಾವು ನಮ್ಮ ಕಲ್ಯಾಣ ಕರ್ನಾಟಕ ರೈತಾಪಿ ಸಂಘದ ವತಿಯಿಂದ ಸರ್ಕಾರಕ್ಕೆ ತಮ್ಮ ಮೂಲಕ ನಾವು ಮನವಿ ಮಾಡಿಕೊಳ್ಳುತ್ತಿದ್ದೇವೆ.
ಎಷ್ಟು ಎಕರೆ ಭೂಮಿ ಅದ ರೀ?
ಏನು
ಟೋಟಲ್ ಎಷ್ಟು ಎಕರೆ ಭೂಮಿ ಹಾಳಾಗ್ಯದ?
ಟೋಟಲಿ ಅಷ್ಟು ಇದು ಮಾಡಿಲ್ಲ. ನಾವು ಒಟ್ಟು ಕಲ್ಯಾಣ ಕರ್ನಾಟಕ ಭಾಗದ ಹೋರಾಟಗಾರರು. ಹೀಗಾಗಿ ನಾವು ಕಲ್ಯಾಣ ಕರ್ನಾಟಕದ ಪೂರ ಎಲ್ಲ ರೈತರಿಗೆ ಸಿಗಬೇಕು ಅನ್ನುವಂಥ ಒಂದು ಉದ್ದೇಶ ಇಟ್ಕೊಂಡು ನಾವು ಹೋರಾಟ ಮಾಡ್ತೀವಿ.
ತಮ್ಮ ಹೆಸರು?
ನನ್ನ ಹೆಸರು ಶಿವಲಿಂಗಪ್ಪ ಟೆಂಗಳಿ, ಉಪ್ಳಾವ್ರಿ.